ಹೇಗಾದ್ರೂ ಮಾಡಿ ಇವನಿಗೆ ನನ್ನ ಪಾರ್ಟ್ನರ್ ಮಾಡಿಕೊಂಡು ಒಂದಲ್ಲ ಒಂದು ದಿನ ಇಲ್ಲಿಂದ ಭೂಲೋಕಕ್ಕೆ ಕಳಿಸ ಸ್ವರ್ಗಲ ಸ್ವರ್ಗಕ್ಕೆ ಕಳಿಸಲ ಅಂದ್ರೆ ನನ್ನ ಹೆಸರು ಕೆಂಪೇಗೌಡನೇ ಅಲ್ಲ.
ಯಾಕೆ ಗೌಡ್ರೆ, ಏನಾದರೂ ಅನುಮಾನವೇ?
ಛೇ ಛೇ, ಹಾಗೇನಿಲ್ಲ. ಅಪರೂಪದ ಅತಿಥಿಯಾಗಿ ಮನೆಗೆ ಬಂದಿದ್ದಲ್ಲ, ತುಂಬಾ ಸಂತೋಷ. ಹಾ ಜಯಸಿಂಹ, ನೋಡು, ಇವತ್ತಿನಿಂದ ನೀನು ಅನಾಥನಲ್ಲ, ನೀನು ಒಬ್ಬನೇ ಅಲ್ಲ. ಇವತ್ತಿನಿಂದ ನನ್ನ ಶುಗರ್ ಫ್ಯಾಕ್ಟರಿ ಮ್ಯಾನೇಜರ್ ನೀನು. ಇದೇ ತೆಗೆದುಕೋ ಚಾವಿಯನ್ನ ತೆಗೆದುಕೋ.
ಮೆಚ್ಚಿಕೊಂಡೆ ಗೌಡ್ರೆ, ಮೆಚ್ಚಿಕೊಂಡೆ. ನಿಮ್ಮ ಮಧುರ ತುಂಬಿದ ಮಾತು ಕೇಳಿ ನಾನು ಯಾರು ಎಂಬುದನ್ನು ಅರಿಯದೆ ನನ್ನನ್ನು ನಿಮ್ಮ ಶುಗರ್ ಫ್ಯಾಕ್ಟರಿಯ ಮ್ಯಾನೇಜರ್ನಾಗಿ ಮಾಡಿ ತನ್ನ ಮನೆಯಲ್ಲೇ ಇರಬೇಕೆಂದು ಹೇಳಿದಾಗ ಪ್ರೇಮ ಬತ್ತಿದ ನನ್ನ ಎದೆಯಲ್ಲಿ ಆನಂದ ಉಕ್ಕಿವಂತಾಯಿತು. ನಾನಿನ್ನು ಬರುತ್ತೇನೆ ಗೌಡ್ರೆ.
ಹೋಗಿ ಬಾ ಜಯಸಿಂಹ, ಹೋಗಿ ಬಾ. ಪ್ರತಿ ಒಂದು ಕೆಲಸಗಳು ಸಕ್ಸಸ್ಫುಲ್ ಆಗ್ತಾನೆ ಇರಬೇಕು.
ಓಕೆ ಗೌಡ್ರೆ.
ಜಯಸಿಂಹ, ಈ ಕೆಂಪೇಗೌಡ ಕೆಂಪಗಿರುವ ಬೆಂಕಿ ಕೆಂಡ ಇದ್ದ ಹಾಗೆ ಅರಿತು ಕಾಲಿಟ್ಟರೆ ಉಳಿಗಾಲ, ಇನ್ನು ಮರೆತು ಹೆಜ್ಜೆ ಇಟ್ಟರೆ ಅಳಿಗಾಲ ಎಂಬುದನ್ನು ಮಾತ್ರ ಮರೆಯಬೇಡ.
ಕೆಂಪೇಗೌಡ, ಆಯ್ ಕೆಂಪೇಗೌಡ,
ನನ್ನ ಮನೆಯ ಬಾಗಿಲಿಗೆ ಬಂದು ನನ್ನನ್ನು ಏಕವಚನ ಯಾವನಲೇ ನೀನು?
ನಿಮ್ಮಪ್ಪ ಅಲ್ಲಲ್ಲ, ನಿಮ್ಮಪ್ಪನ ಅಪ್ಪ.
ಲೇ ಹುಚ್ಚ, ಬಾಯಿ ಬಿಗಿದು ಮಾತನಾಡು. ಹುಲಿಯ ಮುಂದೆ ನಿನ್ನ ನಾಯಿ ನಿನಗ, ನನ್ನ ಅವತಾರ ನಿನಗಿನ್ನೂ ಏನು ಗೊತ್ತಿಲ್ಲ.
ಬೆಂಕಿ ಹಚ್ಚರೆ ಆ ನಿನ್ನ ಅವತಾರಿಗೆ. ಅವತಾರತ್ತೆ ಅವತಾರ, ಈ ನಿನ್ನ ಅವತಾರಕ್ಕೆ ಈ ಅವತಾರ ಎತ್ತಿ ಮಾತಾಡ್ತಿದ್ಯಲ್ಲ, ಈ ಅವತಾರವನ್ನು ಯಾವುದಾದ್ರೂ ಮೂಲೆಯಲ್ಲಿ ಬಿಸಾಕಲೇ ಕತ್ತು.
ಯಾರೆದುರಿಗೆ ಮಾತನಾಡಿದ್ರೆ ಸ್ವಲ್ಪ ಪರಿಜ್ಞಾನವಿರಲಿ. ಈ ಕೆಂಪೇಗೌಡನ ಹೆಸರು ಕೇಳಿದ್ರೆ ಇಡೀ ಪ್ರಪಂಚವೇ ತಲೆ ಕೆಳಗಾಗಬೇಕಾದ್ರೆ ಕೇವಲ ಒಂದು ಬೀದಿ ನಾಯಿ ನನಗೆ ಬಂದು ಮಾತಾಡ್ತಿದ್ದಿಲ್ಲ. ಏಯ್, ಒಂದ ವಿಷಯ ಅಂತ ಹಿಡಿದು ಹೊರಟು ಹೋಗು ಇಲ್ಲಿಂದ.
ಗಾಂಡು ನನ್ನ ಮಗನೇ, ನೀನೆಷ್ಟು ಧೈರ್ಯವಂತ ನಿರುವೆ ಎಂದು ನನಗೆ ಚೆನ್ನಾಗಿ ಗೊತ್ತಿದೆಲ್ಲ ಮಗನೇ. ಇಷ್ಟು ಬೇಗ ಬಂದ ವಿಷಯ ಅಂತ ಏನು ಅಂತ ಕೇಳ್ತಿದ್ಯಲ್ಲ, ಏಯ್, ಇಷ್ಟೇನಾ ನಿನ್ನ ಪುಂಡತನ?
ಮಾತಿಗೆ ಮಾತು ಬೆಳೆಸಿ ನನ್ನನ್ನು ರೊಚ್ಚಿಗೆ ಬೆಸಬೇಡ. ಈ ಗೌಡನ ಅವತಾರ ನಿನಗೇನು ಗೊತ್ತಿಲ್ಲ.
ಈ ಗೌಡ ಕಂಗೆಟ್ಟರೆ ಕಾಳಿಂಗ ಸ್ವಲ್ಪ, ಸಿಡಿದೆದ್ದರೆ ಸಿಂಹದ ಮರಿ, ಕಂಗೆಟ್ಟರೆ ಕಂಗೆಟ್ಟ ಹುಲಿ, ರೊಚ್ಚಿಗೆದ್ದ ರಾಜ ಹುಲಿ. ಅಂತವ್ರ ಮುಂದೆ ನನ್ನನ್ನು ನನ್ನನ್ನು ಯಾಕೆ ಮಾತಾಡದಿಲ್ಲ ಬಡ್ಡಿ ಮಗನ? ಬಂದ ವಿಷಯ ಏನಂತ ಬೊಗಳು.
ಹೇಳ್ತೀನಿ ಕೇಳಲೇ ನೀಚ ಗೌಡ, ಅಂದು ನಮ್ಮ ಮನೆಗೆ ಬಂದು ಅದೆಷ್ಟು ಸೊಕ್ಕಿನಿಂದ ಮೆರೆದಿದೆಯೋ ಆವತ್ತೇ ನಿನ್ನನ್ನು ಈ ಕೊಡಲಿಯಿಂದ ಕೊಚ್ಚಿ ಹಾಕಬೇಕೆಂದು ಮಾಡಿದ್ದೆ. ಆದರೆ ನಮ್ಮಪ್ಪನ ಆಶೀರ್ವಾದದ ಬಲ ನಿನ್ನ ಮೇಲೆ ಇದ್ದ ಕಾರಣ ಅಂದು ಮರಳಿ ಬಂದಿರುವೆ. ಅಕಸ್ಮಾತ್ ಇನ್ನೊಮ್ಮೆ ಏನಾದ್ರೂ ನಮ್ಮ ತಂಟೆಗೆ ಬಂದರೆ ನಾನು ಮಾತಾಡೋದಿಲ್ಲ, ಈ ಗಂಡು ಕೊಡಲಿ ಮಾತಾಡ್ತದೆ ಎಂಬುದನ್ನ ಮಾತ್ರ ಬರೆಯ ಮರೆಯಬೇಡಲೇ ಕತ್ತೆ.
ಗಂಡು ಕೊಡಲಿ ಬಹದ್ರ, ಈ ಗೌಡ ಅಂದ್ರೆ ಏನಂತ ತಿಳಿದುಕೊಳ್ಳೆ ನೀನು? ಪುಂಡರಿಗೆ ಪುಂಡ, ಗಂಡರಿಗೆ ಮಿಂಡ, ಗುಂಡಾಗಳ ಮಿಂಡ, ಗುಂಡಾಗಳ ಮಾ ಗುಂಡ ಈ ಗೌಡ. ಅಂತದ್ರಲ್ಲಿ ನನ್ನನ್ನು ಎದುರಾಗಿ ನನಗೆ ನಿನ್ನ ಗಂಡು ಕೊಡಲಿ ಹೆದರಿಕೆ ಆಗ್ತಾ ಇಲ್ಲ. ಏ, ಬಂದ ವಿಷಯ ಅಂತ ಹೇಳಿಲ್ಲಿ, ಬಂದ ದಾರಿಗೆ ಸುಂಕ ಇಲ್ಲದ ಹೊರಟು ಹೋಗಿಲ್ಲಿಂದ.
ಹೋಗ್ತೀನಿ ಗೌಡ, ಹೋಗ್ತೀನಿ. ಆದರೆ ಹೋಗುವ ಮುಂಚೆ ನಿನಗೊಂದು ಮಾತನ್ನು ಹೇಳಿ ಹೋಗ್ತೀನಿ. ಈ ಸಮಾಜದಲ್ಲಿ ನಾನೇ ಶೂರನೆಂದು ಅನ್ಯಾಯ ಅಸತ್ಯದ ದಾರಿಯಲ್ಲಿ ನಡೆದರೆ ಮುಂದೊಂದು ದಿನ ರೊಚ್ಚಿಗೆದ್ದ ಈ ಸಮಾಜ ನಿನ್ನನ್ನು ಕತ್ತರಿಸಿ ಹಾಕುತ್ತಾನೆಂಬುದನ್ನ ಮಾತ್ರ ಮರೆಯಬೇಡ. ಓಯ್, ಮಾತ್ರ ಮರೆಯಬೇಡ.
ಹೋಗ್ಲೇ ಕೆಟ್ಟ ಸುಳ ಮಗನ. ಲೋ ಬಹದ್ರ, ಆ ಭಗವಂತ ನಿನ್ನ ಹಣೆಯಲ್ಲಿ ಇಷ್ಟೇ ಬರೆದಂತ ಕಾಣ್ತಾ ಇದೆ, ಅದಕ್ಕಾಗಿ ಇಷ್ಟೊಂದು ಹಾರಾಡ್ತಾ ಇದೆಯಾ ಮಗನ. ಆದ್ರ ಒಂದಲ್ಲ ಒಂದು ದಿನ ನೀನು ಹಾರಾಡುವ ಎರಡು ರೆಕ್ಕೆಯನ್ನು ಕತ್ತರಿಸಿ ನಿನ್ನನ್ನು ಯಮಲೋಕ ಕಳಿಸಿಲ್ಲ ಅಂದ್ರೆ ಸುತ್ತ ಇಪ್ಪತ್ನಾಲ್ಕು ಹಳ್ಳಿಯ ಸರ್ದಾರ ಈ ಕೆಂಪೇಗೌಡನಲ್ಲೇ ಕೆಂಪೇಗೌಡ.